A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ತಾವು ನೋಡ್ತಾ ಇದ್ದೀವಿ, ಇವತ್ತಿಗೆ ಎರಡು ಮೂರು ದಿವಸ ಆಯಿತು ಕಂಟಿನ್ಯೂ ಹಗಲು ರಾತ್ರಿ ಕೂಡಿ ಇಪ್ಪತ್ನಾಲ್ಕು ತಾಸ ಮಳೆ ಬಿಡ್ತಾ ಇಲ್ಲ. ಅಂಥ ಮ ಚಳಚಳ ಮಳೆ ಒಳಗೆ ಹಗಲು ರಾತ್ರಿ ಕೂಡಿ ಬಟ್ ಟ್ರಾಫಿಕ್ ಕ್ಲಿಯರ್ ಮಾಡ್ತಿದ್ದಾರೆ ಟ್ರಾಫಿಕ್ ಪೊಲೀಸರು. ಅದರ ಜೊತೆ ಏನು ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರ ನೇತೃತ್ವದಲ್ಲಿ ಮಾರ್ಗದರ್ಶನ ಹಾಕ್ಯಾರ. ಬಟ್ ಆ ಅದರ ಪ್ರಕಾರ ಸಾಕಷ್ಟು ಬಿರಾದಾರ್ ಪಿ ಎಸ್ ಐ ಸಾಕಷ್ಟು ಟ್ರಾಫಿಕ್ದವ್ರ ಕಡೆಯಿಂದ ಕೆಲಸ ತಗೋತಿದ್ದಾರೆ. ಬಟ್ ಎಲ್ಲಿ ಟ್ರಾಫಿಕ್ ಆಗಕ್ಕೆ ಕೊಡಂಗಿಲ್ಲ. ಬಟ್ ಏನು ಟೈಗರ್ ಗಾಡಿ ಬಂದದೆ ವಿಜಯಪುರಕ್ಕೆ, ನಮ್ಮ ಸುನಿಲ್ ಗೌಡರು ಏನು ಚಾಲನೆ ನೀಡ ನೀಡಿದ್ದಾರೆ, ಬಟ್ ಎಸ್ ಪಿ ಸಾಹೇಬರು ಏನು ಚಾಲನೆ ನೀಡಿದ್ದಾರೆ, ಬಟ್ ಅದರ ಕರ್ತವ್ಯ ಪೂರ್ತಿ ಮಾಡ್ತಿದ್ದಾರೆ. ಬಟ್ ಸಂಚಾರಿ ಪೊಲೀಸ್ ಠಾಣೆದಲ್ಲಿ ನೋಡಿದ್ರೆ ಮುಂಜಾನೆ ಎಂಟೂವರೆಗೆ ಗಾಡಿ ಚಾಲು ಆಯ್ತಂದರೆ ರಾತ್ರಿ ಒಂಬತ್ತರ ತನಕ ಕಂಟಿನ್ಯೂ ಟೈಗರ್ ಗಾಡಿ ಚಾಲು ಇರ್ತದೆ. ಎಲ್ಲಿ ಟ್ರಾಫಿಕ್ ಆಗಂಗ್ ಮೊದಲು ಎಷ್ಟು ನಾವು ನೋಡ್ತಿದ್ದೆವು, ಬಟ್ ಎಲ್ಲ ಕಡೆ ಟ್ರಾಫಿಕ್ ಕಾಣ್ತಿತ್ತು. ಹೀಗೆ ತಿರುಗಾಡಿ ನೋಡಿದ್ರೆ ಬಟ್ ಟ್ರಾಫಿಕ್ ಕಾಣಂಗಿಲ್ಲ. ತಮ್ಮ ತಮ್ಮ ಪಾರ್ಕಿಂಗ್ ಒಳಗೆ ಗಾಡಿಗಳು ಹಚ್ತಿದ್ದಾರೆ ಜನ. ಬಟ್ ಆ ಜನನೂ ಜಾಗೃತಿ ತಗೊಂಡಾರೆ. ಬಟ್ ಪೊಲೀಸರು ಜಾಗೃತಿ ಕಂಟಿನ್ಯೂ ಮೂಡಿಸ್ತಿದ್ದಾರೆ. ಮಳೆ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ಬಟ್ ಕಟ್ಟುನಿಟ್ಟು ಬಂದೋಬಸ್ತಿ ಮಾಡ್ತಿದ್ದಾರೆ. ಏನು ಲಕ್ಷ್ಮಣ್ ಸಾಹೇಬರು ಮಾರ್ಗದರ್ಶನ ಹಾಕ್ಯಾರ ಅದರ ಪ್ರಕಾರ ಎಲ್ಲ ಕರೆಕ್ಟ್ ಡ್ಯೂಟಿ ಮಾಡ್ತಿದ್ದಾರೆ. ಬಟ್ ಇಂಥ ಒಳ್ಳೆಯ ಅಧಿಕಾರಿ ವಿಜಯಪುರ ಸಿಟಿಗೆ ಬೇಕು. ಇದ್ರಿ A nine news Amin Sheikh ಜೊತೆ. ಇದು ಸಂಚಾರಿ ಪೊಲೀಸ್ ಠಾಣೆ. ಟೋಟಲ್ ಮೂರು ನಾಲ್ಕು ದಿವಸ ಆಯಿತು ಹಗಲು ರಾತ್ರಿ ಕೂಡಿ ಮಳೆ ಹತ್ತದ. ಮಳೆ ಹತ್ತರನ್ನು ಪಾಪ ಹಗಲು ರಾತ್ರಿ ಕೂಡಿ ಡ್ಯೂಟಿ ಮಾಡ್ತಿದ್ದಾರೆ. ಬಟ್ ಎಂಥ ಆಫೀಸರ್, ಒಳ್ಳೆ ಒಳ್ಳೆ ಆಫೀಸರ್ಗಳು ಬಂದಾರ. ಈ ಯಾವಾಗಲೂ ಟೈಗರ್ ಗಾಡಿ ಬಂದದೆ ವಿಜಯಪುರದಲ್ಲಿ. ಈ ಟೈಗರ್ ಬಂದಂದು ಟ್ರಾಫಿಕ್ ಎಲ್ಲ ರೋಡ ಓಪನ್ ಆಗಿದ್ದಾವೆ, ಬಟ್ ಟ್ರಾಫಿಕ್ ಕಾಣ್ತಾ ಇಲ್ಲ. ತಾವು ನೋಡ್ರಿ, ಇಷ್ಟು ಮಳೆಯಾಗ ಎಲ್ಲ ಪ್ಲಾಸ್ಟಿಕ್ ಅದು ಹಾಕೊಂಡು ಪಾಪ ಡ್ಯೂಟಿ ಮಾಡ್ತಿದ್ದಾರೆ. ಆದಷ್ಟು ನಮ್ಮ ವರಿಷ್ಠ ಅಧಿಕಾರಿ ಎಸ್ ಪಿ ಸಾಹೇಬರ ನೇತೃತ್ವದಲ್ಲಿ ಏನಿದು ಆದೇಶ ಮಾಡ್ಯಾರ, ಆದೇಶ ಆದೇಶ ಪ್ರಕಾರ ಪೂರ್ತಿ ಕೆಲಸ ಮಾಡ್ತಿದ್ದಾರೆ. ಪಾಪ ಇಂಥ ಒಳ್ಳೆಯ ಅಧಿಕಾರಿಗಳು ಬೇಕು ವಿಜಯಪುರದಲ್ಲಿ. ತಾವು ನೋಡ್ಬೋದು.
ಸಾಕಷ್ಟು ಟ್ರಾಫಿಕ್ ಬಿಜಾಪುರದಲ್ಲಿ ಕಡಿಮೆ ಆಗ್ತಿದೆ. ಮತ್ತು ಎಲ್ಲಿ ನೋ ಪಾರ್ಕಿಂಗ್ ಗಾಡಿಗಳು ಅವು ಇವು ಕರೆಕ್ಟ್ ಪಾರ್ಕಿಂಗ್ ಒಳಗೆ ಹಚ್ತಿದ್ದಾರೆ. ಬಟ್ ಇಂಥದ್ದೇ ಕಂಟಿನ್ಯೂ ಇತ್ತಂದರೆ ಜಾಗೃತಿ ಮೂಡಿಸ್ದಂಗೆ ಆಗ್ತದೆ. ಎರಡನೇದು ಜನರಿಗೆ ತಿಳುವಳಿಕೆನೂ ಕೊಟ್ಟಂಗೆ ಆಗ್ತದೆ. ಭಾಳ ಒಳ್ಳೆ ಕೆಲಸ ಮಾಡಾಕತ್ತಾರೆ. ಬಟ್ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರು ಏನು ಮಾರ್ಗದರ್ಶನ ಹಾಕ್ಯಾರ, ಆ ಮಾರ್ಗದರ್ಶನ ಪ್ರಕಾರ ದಿವಸ ಒಂದು ಏಳು ಎಂಟು ಟ್ರಿಪ್ಪರೇ ಟೈಗರ್ ಗಾಡಿ ಒಳಗಡೆ ಬರೋದು, ಇಳಿಸೋದು, ಅವ್ರಿಗೆ ವಾರ್ನಿಂಗ್ ಮಾಡೋದು, ಫೈನ್ ಮಾಡೋದು, ಕಳಿಸೋದು ಇದು ನಡೆದದೆ. ಬಟ್ ಒಳ್ಳೆಯ ಕೆಲಸ ನಡೆದದೆ ವಿಜಯಪುರದಲ್ಲಿ.
ಪಾಟೀಲ್ ಅಂತ
ಹ್ಞೂ
ತಮ್ಮ ಹೆಸರು ಏನಂತ?
ನಮ್ಮ ಹೆಸರು ಯೂಸುಫ್ ಅಂತ, ಯು ಟಿ ವಿ ಯೂಸುಫ್ ಅಂತ ಹಾಕಿದ್ರಿ ನೆನಪು. ನಾವು ಮಾಧ್ಯಮದವ್ರು ಇದ್ರಿ. ಯು ಟಿ
ಇದು ಬರಾಕತ್ತದ್ರಿ, ರೆಕಾರ್ಡಿಂಗ್ ಚಾಲು ಐತೆ ರೀ.
ऐसे म्यूट करो तो बाद में नहीं करो. अब ये क्या, अब ये भरने क्या वो?
ಚುಪ್ ಬಗಾನಿಗ.
आता सरसपा राजा, आता सरसा.